ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Milind Bhoomi cooking channel ಗೆ ಸ್ವಾಗತ. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಬರ್ರಿ ಹಂಗಾರ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ರೆಸಿಪಿ ಶಾವಿಗೆ ಪಾಯಸ. ಶಾವಿಗೆ ಪಾಯಸನ ಸಿಂಪಲ್ ಆಗಿ ಈಸಿಯಾಗಿ ಹಂಗೆ ಸಖತ್ ಟೇಸ್ಟಿಯಾಗಿ ಹೆಂಗೆ ಮಾಡೋದು ಅಂತೇಳಿ ಇವತ್ತಿನ ವಿಡಿಯೋದಾಗ ನೋಡೋಣ. ಮೊದಲಿಗೆ ಇಲ್ಲಿ ಇಂಗ್ರೀಡಿಯೆಂಟ್ಸ್ ಏನೇನು ತೊಗೊಂದಿನಿ ಅಂತೇಳಿ ನೋಡೋಣ ಬರ್ರಿ. ಮೊದಲಿಗೆ ಇಲ್ಲಿ ಒಂದು ಅರ್ಧ ಕಪ್ ಆಗಷ್ಟ ಗೋಡಂಬಿ ತೊಗೊಂಡಿನಿ, ಮತ್ತು ಅರ್ಧ ಕಪ್ ಆಗಷ್ಟ ಒಣದ್ರಾಕ್ಷಿ ತೊಗೊಂಡಿನಿ, ಒಂದು ಎರಡು ಟೇಬಲ್ ಸ್ಪೂನ್ ಆಗಷ್ಟ ತುಪ್ಪ ತೊಗೊಂಡಿನಿ. ನೆಕ್ಸ್ಟ್ ಇಲ್ಲಿ ಎರಡು ಟೇಬಲ್ ಸ್ಪೂನ್ ಆಗಷ್ಟ ಬಾದಾಮ ಗೋಡಂಬಿನ ಪೌಡ್ರ್ ಮಾಡಿ ತೊಗೊಂಡಿನಿ ಇಲ್ಲಿ. ನೆಕ್ಸ್ಟ್ ಒಂದು ಕಪ್ ಆಗಷ್ಟ ಶಾವ್ಗಿ ತೊಗೊಂಡಿನಿ. ನೆಕ್ಸ್ಟ್ ಇಲ್ಲಿ ಒನ್ ಟೀ ಸ್ಪೂನ್ ಆಗಷ್ಟ ಒಣ ಶುಂಠಿ ಪೌಡ್ರ್ ತೊಗೊಂಡಿನಿ. ನೆಕ್ಸ್ಟ್ ಇಲ್ಲಿ ಒಂದು ನಾಲ್ಕು ಏಲಕ್ಕಿನ ಪೌಡ್ರ್ ಮಾಡಿ ತೊಗೊಂಡಿನಿ. ನೆಕ್ಸ್ಟ್ ಇಲ್ಲಿ ಒಂದು ಕಪ್ ಆಗಷ್ಟ ಸಕ್ಕರೆ ತೊಗೊಂಡಿನಿ. ನೆಕ್ಸ್ಟ್ ಇಲ್ಲಿ ಒನ್ ಟೀ ಸ್ಪೂನ್ ಆಗಷ್ಟ ಗಸಗಸೆ ತೊಗೊಂಡಿನಿ. ನೆಕ್ಸ್ಟ್ ಈಗ ಶಾವಿಗೆ ಪಾಯಸನ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ ಬರ್ರಿ. ಮೊದಲಿಗೆ ಇಲ್ಲಿ ಅರ್ಧ ಲೀಟ್ರ್ ಹಾಲನ್ನ ಹಾಕೊಂಡು ಕಾಯಕಿಡಾಕತ್ತೀನಿ. ಒಂದು ಅರ್ಧ ಲೋಟ ನೀರು ಹಾಕೊಂಡು ಕಾಯಕಿಟ್ಕೋಬೇಕು ಹಾಲನ್ನ. ಶಾವಿಗೆ ಪಾಯಸಕ್ಕೆ ಫ್ರೆಶ್ ಆಗಿರೋ ಹಸಿ ಹಾಲನ್ನ ಕಾಯಿಸಿ ಹಾಕೊಂಡು ಮಾಡಿದ್ರ ಶಾವಿಗೆ ಪಾಯಸ ಭಾಳ ಮಸ್ತ್ ಆಗ್ತದ. ನೆಕ್ಸ್ಟ್ ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿನಿ. ಒಂದು ಟೀ ಸ್ಪೂನ್ ಆಗಷ್ಟು ಗಸಗಸೆ ತೊಗೊಂಡಿದ್ವಲ್ರಿ, ಅದನ್ನ ಹಾಕ್ಕೊಂಡು ಸ್ವಲ್ಪ ಚಟಪಟ ಅನ್ನೋ ತನಕ ಫ್ರೈ ಮಾಡಿಕೊಂಡು ತೆಗೆದ ಇಟ್ಕೊಳತ್ತೀನಿ ನೋಡ್ರಿ. ಈಗ ಇದು ಮುಂದೆ ಶಾವಿಗೆ ಪಾಯಸಕ್ಕೆ ಬೇಕಾಗ್ತದ. ನೆಕ್ಸ್ಟ್ ಇಲ್ಲಿ ಒಂದು ಕಪ್ ಆಗಷ್ಟ ಶಾವಿಗೆ ಹಾಕೊಳತ್ತೀನಿ. ಶಾವಿಗೆ ಹಾಕೊಂಡು ಒಂದು ಟೇಬಲ್ ಸ್ಪೂನ್ ಆಗಷ್ಟು ತುಪ್ಪ ಹಾಕೊಂಡು ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಫ್ರೈ ಮಾಡ್ಕೊತೀನಿ ರೀ ಇವನ್ನ. ಗ್ಯಾಸ್ನ ಜೋರು ಇಟ್ಕೊಂಡ್ರೆ ಸೀದ್ ಹೋತಾವ ಬೇಗ ಶಾವಿಗೆ ಪಾಯಸ. ನಿಧಾನಕ್ಕೆ ಫ್ರೈ ಮಾಡ್ಕೊಂಡ್ರನ ಚಲೋ ಆತದ ಈ ಶಾವಿಗೆ ಪಾಯಸ. ಚಲೋ ತಂಗಿ ಫ್ರೈ ಮಾಡ್ಕೋಬೇಕು ಇವನ್ನ. ನೋಡ್ರಿ ಇಲ್ಲಿ ನಾನು ಒಂದು ಐದರಿಂದ ಆರು ನಿಮಿಷ ಚಲೋ ತಂಗಿ ಫ್ರೈ ಮಾಡಿಕೊಂಡು ತೆಗೆದೇ ಇಟ್ಕೊಂಡಿನಿ. ನೆಕ್ಸ್ಟ್ ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿನಿ ಶಾವಿಗೆ ಪಾಯಸ ಮಾಡಾಕ. ಅದ್ರಾಗ ಒಂದು ಎರಡು ಲೋಟ ನೀರು ಹಾಕೊಳಕತ್ತೀನಿ. ಈ ನೀರು ಯಾವ್ದಕ್ಕಂದ್ರೆ ಶಾವಿಗೆಗೆ ಮೊದಲ ಕುದಿಸ್ಕೊಳಕ ನೀರು ಹಾಕೊಳಕತ್ತೀನಿ. ನೀರು ಕುದಿಯೋ ಟೈಮ್ನಾಗ ಈ ಶಾವಿಗೆನ ಹಾಕ್ಕೊಂಡು ನಾಲ್ಕರಿಂದ ಐದು ನಿಮಿಷ ಚಲೋ ತಂಗಿ ಶಾವಿಗೆನ ಕುದಿಸ್ಕೋಬೇಕು. ಈ ರೀತಿ ಮೊದಲಿಗೆ ನೀರು ಹಾಕ್ಕೊಂಡು ಶಾವಿಗೆ ಕುದಿಸ್ಕೊಳ್ಳೋದ್ರಿಂದ ಶಾವಿಗೆ ಪಾಯಸ ಎಷ್ಟೊತ್ತಿಟ್ಟರು ಗಟ್ಟಿ ಆಗೋದಿಲ್ಲ. ಮೊದಲಿಗೆ ಈ ರೀತಿ ಶಾವಿಗೆನ ಕುದಿಸ್ಕೋಬೇಕು. ಈ ರೀತಿ ಒಂದ್ಸರಿ ನೀವು ಮಾಡಿ ನೋಡ್ರಿ ಬೇಕಾರ, ನೀವು ಎಷ್ಟೊತ್ತಿಟ್ಟರು ಶಾವಿಗೆ ಪಾಯಸ ಗಟ್ಟಿ ಆಗಂಗಿಲ್ಲ. ಹಂಗೆ ಹಾಲು ಹಾಕಿ ಕುದಿಸ್ತೀವಂದ್ರೆ ಬೇಗ ಶಾವಿಗೆ ಪಾಯಸ ಗಟ್ಟಿ ಆಗ್ತದ. ನೆಕ್ಸ್ಟ್ ಇಲ್ಲಿ ಕಾಯಿಸಿರೋ ಹಾಲು ಹಾಕೊಳತೀನಿ. ಹಾಲನ್ನ ಕಾಯಕಿಟ್ಟಿದ್ದೆ ಆ ಕಡೆ, ಅದನ್ನೇ ಹಾಕೊಳತೀನಿ ಈಗ. ನೋಡ್ರಿ ಈಗ ಹಾಲನ್ನ ಹಾಕ್ಕೊಂಡು ನಾಲ್ಕರಿಂದ ಐದು ನಿಮಿಷ ಚಲೋ ತಂಗಿ ಕುದಿಸ್ಕೋಬೇಕು. ನಾಲ್ಕರಿಂದ ಐದು ನಿಮಿಷ ಕುದಿಸ್ಕೊಂಡ್ಮೇಲೆ ಶಾವ್ಗಿನ ಚೆಕ್ ಮಾಡ್ಕೋಬೇಕು. ಶಾವ್ಗಿ ಕುದ್ಮೇಲೆ ನೆಕ್ಸ್ಟ್ ಈಗ ಕುದೀತಂದ್ರೆ ಸಕ್ಕರೆ ಹಾಕೋಬೇಕು. ಸಕ್ಕರೆ ಹಾಕೊಂಡ್ಮೇಲೆ ಜಾಸ್ತಿ ಹೊತ್ತು ಕುದ್ಸಕ್ಕೆ ಹೋಗ್ಬಾರ್ದು. ಸಕ್ಕರೆ ಕರ್ಗೋವರೆಗೂ ಮಾತ್ರ ಕುದಿಸ್ಕೊಂಡು ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ಬೇಕು. ಸಕ್ಕರೆ ಕರ್ಗೋವರೆಗೂ ಮಾತ್ರ ಎರಡರಿಂದ ಮೂರು ನಿಮಿಷ ಕುದಿಸ್ಕೊಂಡು ಗ್ಯಾಸ್ನ ಆಫ್ ಮಾಡಿಬಿಡ್ಬೇಕು. ನೆಕ್ಸ್ಟ್ ಈಗ ಲಾಸ್ಟಲ್ಲಿ ಒಣ ಶುಂಠಿ ಪೌಡ್ರ್ ತೊಗೊಂಡಿದ್ವಲ್ರಿ, ಅದು ಹಾಕೊಳತ್ತೀನಿ. ಒಣ ಶುಂಠಿ ಪೌಡ್ರ್ ಹಾಕೊಂಡ್ಮೇಲೆ ಏಲಕ್ಕಿ ಪೌಡ್ರ್ ಹಾಕೊಳತ್ತೀನಿ. ಒಂದು ಟೀ ಸ್ಪೂನ ಗಸಗಸೆ ತೊಗೊಂಡಿದ್ವಲ್ಲ, ಅದು ಹಾಕೊಳತ್ತೀನಿ. ನೆಕ್ಸ್ಟ್ ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಗಷ್ಟು ಡ್ರೈ ಫ್ರೂಟ್ಸ್ ಪೌಡ್ರ್ ಮಾಡಿಟ್ಕೊಂಡಿದ್ನಲ್ರಿ, ಅದು ಹಾಕೊಳತ್ತೀನಿ. ಲಾಸ್ಟಲ್ಲಿ ಇದನ್ನೆಲ್ಲ ಹಾಕ್ಕೊಂಡು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಂಡು ಗ್ಯಾಸ್ನ ಆಫ್ ಮಾಡಿಬಿಡಬೇಕು.
ನೆಕ್ಸ್ಟ್ ಇಲ್ಲಿ ಗ್ಯಾಸ್ ಮೇಲೆ ಒಂದು ಸಣ್ಣದು ಪ್ಯಾನ್ ಇಟ್ಕೊಂಡು ಒಂದು ಎರಡು ಟೇಬಲ್ ಸ್ಪೂನ್ ಆಗಷ್ಟು ತುಪ್ಪ ಹಾಕ್ಕೊಂಡಿನಿ. ತುಪ್ಪ ಬಿಸಿ ಆದಮೇಲೆ ಒಂದು ಅರ್ಧ ಕಪ್ ಆಗಷ್ಟು ಒಣ ದ್ರಾಕ್ಷಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಈಗ ಒಂದು ಅರ್ಧ ಕಪ್ ಆಗಷ್ಟು ಗೋಡಂಬಿ ಹಾಕ್ಕೊಂಡು ಫ್ರೈ ಮಾಡ್ಕೊಳತ್ತೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಲಾಸ್ಟಲ್ಲಿ ಶಾವಿಗೆ ಪಾಯಸಕ್ಕೆ ಹಾಕ್ಕೊಂಡು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ರೆ ಶಾವಿಗೆ ಪಾಯಸ ರೆಡಿ ಆಯ್ತು ರೀ. ನಾನು ಮಾಡಿರೋ ಶಾವಿಗೆ ಪಾಯಸ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ನೀವು ಒಂದ್ಸರಿ ಮನ್ಯಾಗ ಟ್ರೈ ಮಾಡಿರಿ, ಹೆಂಗೆ ಬಂತಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಪ್ಲೀಸ್ ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಚಾನಲ್ನ. ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗ್ಸಾತೀನಿ. Thank you ರೀ ಎಲ್ಲರಿಗೂ.